Muthoot Mini ಫೈನಾನ್ಷಿಯರ್ಸ್ ಸಂಸ್ಥೆ ಸಿಎಸ್ಆರ್ ಕಾರ್ಯಕ್ರಮದ ಅಡಿಯಲ್ಲಿ ಕೇರಳ ರಸ್ತೆ ಸಾರಿಗೆ ನಿಗಮಕ್ಕೆ ಎರಡು ಸಾವಿರದ ಆರುನೂರು ಡಸ್ಟ್ಬಿನ್ಗಳನ್ನು ಕೊಟ್ಟಿದೆ. ಸಮುದಾಯ ಕಲ್ಯಾಣ ಮತ್ತು ಪರಿಸರ ಸುಸ್ಥಿರತೆಗೆ ಅದರ ಬದ್ಧತೆಗೆ ಅನುಗುಣವಾಗಿ ಮುತ್ತೂಟ್ ಮಿನಿ ಫೈನಾನ್ಸಿಯರ್ಸ್ ಲಿಮಿಟೆಡ್ ಭಾರತದ ಅತ್ಯಂತ ವಿಶ್ವಾಸಾರ್ಹ ಮತ್ತು ದೀರ್ಘಾವಧಿಯ ಚಿನ್ನದ ಸಾಲ ಎನ್ಬಿಎಫ್ಸಿಗಳಲ್ಲಿ ಒಂದಾಗಿರುವಂತಹ ಮುತ್ತೂಟ್ ಹಳದಿ ಅಂತ ಜನಪ್ರಿಯವಾಗಿದೆ. ಇದು ಸಾರ್ವಜನಿಕ ಮೂಲಸೌಕರ್ಯಕ್ಕೆ ಗಮನಾರ್ಹ ಕೊಡುಗೆಗಳನ್ನು ವಿಸ್ತರಿಸಿದೆ. ಈ ಉಪಕ್ರಮ ಕೇರಳದ ಸಾರ್ವಜನಿಕ ಸಾರಿಗೆ ಪರಿಸರ ವ್ಯವಸ್ಥೆಯಲ್ಲಿ ಉತ್ತಮ ತ್ಯಾಜ್ಯ ನಿರ್ವಹಣೆ, ಸ್ವಚ್ಛವಾದ ಸಾರ್ವಜನಿಕ ಸಾರಿಗೆ ಮತ್ತು ಪರಿಸರ ಜವಾಬ್ದಾರಿ ಮತ್ತು ನೈರ್ಮಲ್ಯ ಬಗ್ಗೆ ಹೆಚ್ಚಿನ ಸಾರ್ವಜನಿಕ ಜಾಗೃತಿ ಬಲಪಡಿಸುವ ಗುರಿ ಹೊಂದಿದೆ. ಈ ಪೈಕಿ ಕೆಎಸ್ಆರ್ಟಿಸಿ ಬಸ್ಗಳಿಗೆ ಎರಡು ಸಾವಿರ ಮತ್ತು ರಾಜ್ಯದಾದ್ಯಂತ ಆರುನೂರು ಬಸ್ ನಿಲ್ದಾಣಗಳಿಗೆ ಡಸ್ಟ್ಬಿನ್ಗಳನ್ನು ನಿಗದಿಪಡಿಸಲಾಗಿದೆ. ಕಳೆದ ಜೂನ್ ಇಪ್ಪತ್ತೆಂಟರಂದು ಪಥನಪುರಂನ ಕೆಎಸ್ಆರ್ಟಿಸಿ ಬಸ್ನ ನಿಲ್ದಾಣದಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಹಿರಿಯ ಕೆಎಸ್ಆರ್ಟಿಸಿ ಅಧಿಕಾರಿಗಳು, ಸ್ಥಳೀಯ ಮುಖಂಡರು, ಕೇರಳ ಸಾರಿಗೆ ಸಚಿವ ಕೆಬಿ ಗಣೇಶ್ ಕುಮಾರ್, ಮುತ್ತೂಟ್ ಮಿನಿ ಫೈನಾನ್ಸಿಯರ್ಸ್ನ ಹಿರಿಯ ವಲಯ ವ್ಯವಸ್ಥಾಪಕರಾದ ಶ್ರೀ ಜಿತ್ ಸಿಯು, I S Pradeep ಹಾಜರಿದ್ದರು. ಇನ್ನು ಇದೇ ಸಂದರ್ಭದಲ್ಲಿ ಮುತ್ತೂಟ್ ಮಿನಿ ಫೈನಾನ್ಸಿಯರ್ಸ್ ಲಿಮಿಟೆಡ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಪಿಇ ಮಥಾಯ್ ಮಾತನಾಡಿದರು.
ಸ್പോൺസർഷിപ്പ് നൽകുകയും നമ്മളോടൊപ്പം ഈ ഒരു വലിയ പദ്ധതിയിൽ സഹകരിക്കുകയും ചെയ്യുമ്പോൾ അവരെ അഭിനന്ദിച്ചുകൊണ്ട് മന്ത്രി എന്ന നിലയിൽ ഒരു അപ്രീസിയേഷൻ ലെറ്റർ ഞാൻ അവർക്ക് കൈമാറും.
ಮುತ್ತೂಟ್ ಮಿನಿ ಫೈನಾನ್ಸಿಯರ್ಸ್ ಸಂಸ್ಥೆ ಸಿಎಸ್ಆರ್ ಕಾರ್ಯಕ್ರಮದ ಅಡಿಯಲ್ಲಿ ಕೇರಳ ರಸ್ತೆ ಸಾರಿಗೆ ನಿಗಮಕ್ಕೆ ಎರಡು ಸಾವಿರದ ಆರುನೂರು ಡಸ್ಟ್ಬಿನ್ಗಳನ್ನು ಕೊಟ್ಟಿದೆ. ಸಮುದಾಯ ಕಲ್ಯಾಣ ಮತ್ತು ಪರಿಸರ ಸುಸ್ಥಿರತೆಗೆ ಅದರ ಬದ್ಧತೆಗೆ ಅನುಗುಣವಾಗಿ ಮುತ್ತೂಟ್ ಮಿನಿ ಫೈನಾನ್ಸಿಯರ್ಸ್ ಲಿಮಿಟೆಡ್ ಭಾರತದ ಅತ್ಯಂತ ವಿಶ್ವಾಸಾರ್ಹ ಮತ್ತು ದೀರ್ಘಾವಧಿಯ ಚಿನ್ನದ ಸಾಲದ ಎನ್ಬಿಎಫ್ಸಿಗಳಲ್ಲಿ ಒಂದಾಗಿರುವಂತಹ ಮುತ್ತೂಟ್ ಹಳದಿ ಅಂತ ಜನಪ್ರಿಯ ಆಗಿದೆ. ಇದು ಸಾರ್ವಜನಿಕ ಮೂಲಸೌಕರ್ಯಕ್ಕೆ ಗಮನಾರ್ಹ ಕೊಡುಗೆಗಳನ್ನು ವಿಸ್ತರಣೆ ಮಾಡ್ತಾ ಇದೆ. ಈ ಉಪಕ್ರಮ ಕೇರಳದ ಸಾರ್ವಜನಿಕ ಸಾರಿಗೆ ಪರಿಸರ ವ್ಯವಸ್ಥೆಯಲ್ಲಿ ಉತ್ತಮ ತ್ಯಾಜ್ಯ ನಿರ್ವಹಣೆ, ಸ್ವಚ್ಛವಾದ ಸಾರ್ವಜನಿಕ ಸಾರಿಗೆ, ಪರಿಸರ ಜವಾಬ್ದಾರಿ, ನೈರ್ಮಲ್ಯ ಬಗ್ಗೆ ಹೆಚ್ಚಿನ ಸಾರ್ವಜನಿಕ ಜಾಗೃತಿ ಬಲಪಡಿಸುವ ಗುರಿಯನ್ನು ಹೊಂದಿದೆ. ಈ ಪೈಕಿ ಕೆಎಸ್ಆರ್ಟಿಸಿ ಬಸ್ಗಳಿಗೆ ಎರಡು ಸಾವಿರ, ರಾಜ್ಯಾದ್ಯಂತ ಆರುನೂರು ಬಸ್ಗಳಿಗೆ ನಿಲ್ದಾಣಗಳಲ್ಲಿ ಡಸ್ಟ್ಬಿನ್ ನಿಗದಿಪಡಿಸಲಾಗಿದೆ.
ഞാൻ അവർക്ക് കൈമാറും.